ನಮಸ್ಕಾರ, ಹ್ಯಾಪಿ ಮಕರ ಸಂಕ್ರಾಂತಿ. ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ತಮ್ಮೆಲ್ಲರಿಗೂ. ಇವತ್ತಿನ ದಿನ 4 ಗಂಟೆಗೆ ಎದ್ದು ಎಲ್ಲ ರೆಡಿ ಮಾಡಿ, ಮನೆ ಕ್ಲೀನ್ ಮಾಡಿ, ದೇವ್ರಿಗೆ ಪೂಜೆ ಎಲ್ಲ ರೆಡಿ ಮಾಡಿ, ಈ ಥರ ಸಿಂಪಲಾಗಿ ಅಲಂಕಾರ ಮಾಡ್ಕೊಂಡು ನಾನು 5-6 ಗಂಟೆಗೆ ಹೊರಟೆ ದೇವಸ್ಥಾನಕ್ಕೆ. ನೋಡಿ, ಮೊದಲನೇದಾಗಿ ಆಂಜನೇಯ. ಇದು ನಮ್ಮ ಮನೆ, ನಮ್ಮ ಆಫೀಸ್ ಹತ್ರ ಇರೋ ಆಂಜನೇಯ ದೇವಸ್ಥಾನ ಇದು. ನೋಡಿ, ಇವತ್ತು ತುಂಬ ಬೆಣ್ಣೆ ಅಲಂಕಾರದಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಹೋಗಿದ್ದೆ ನಾನು ಅಯ್ಯಪ್ಪ ದೇವಸ್ಥಾನಕ್ಕೆ. ಇದು ನಾನು ಬುದ್ಧಿ ನೋಡಿದಾಗಿಂದ ನಮ್ಮಮ್ಮ ಕರ್ಕೊಂಡೋಗೋರು, ಬಟ್ ಇವಾಗ ನಾನೇ ಒಬ್ಬಳೇ ಹೋಗಿದ್ದೆ. ನೋಡಿ, ಎಷ್ಟು ಜನ ಇದ್ದಾರೆ ಅಂದರೆ ತುಂಬ ಜನ ಇದ್ದಾರೆ. ಮತ್ತು ಅದು ಅಲ್ಲದೆ ಇದು ಅಯ್ಯಪ್ಪ ದೇವರು, ತುಂಬ ಶಕ್ತಿ ದೇವರು. ಮತ್ತು ಇದಕ್ಕೆ ಎಳ್ಳು ಬತ್ತಿ ಅಂತ ಹಚ್ಚೋದು ನಾವು ಪ್ರತಿ ವರ್ಷವೂ ಧನುರ್ಮಾಸ ಮಾಡ್ತಾಯಿದ್ದೆ, ಬಟ್ ಈ ವರ್ಷ ಆಗಲಿಲ್ಲ. ನೋಡಿ, ಎಷ್ಟು ಆಂಜನೇಯ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ, ಶಕ್ತಿ ದೇವರು. ನೋಡಿ, ಅಯ್ಯಪ್ಪನಿಗೆ ಈ ಥರ ಇವತ್ತು ರೆಡಿ ಮಾಡಿದರು. ಇದು ಎಲ್ಲಿದೆಯಪ್ಪ ಅಂದರೆ ಮಾಗಡಿನಲ್ಲಿ ಇದೆ, ಮಾಗಡಿ ಟೌನಲ್ಲೇ ಇದೆ. ನೋಡ್ಕೊಂಡು ಹೋಗ್ಬೋದು ಭಕ್ತಾದಿಗಳು. ನೋಡಿ, ತುಂಬ ಜನ ಇದ್ದರು. ಇಲ್ಲಿ ನವಗ್ರಹ ಇದೆ, ಸುತ್ತಾಡ್ಕೊಂಡು.
ಫೋನ್ ಮಾಡೋಣ ಅಂತ ಅಮ್ಮಂಗೆ ಶಾಂತಮ್ಮ.
ಇಲ್ಲಿ ಒಳಗಡೆನೂ ಅಷ್ಟೆ ಎಷ್ಟು ಚೆನ್ನಾಗಿದೆ ನೋಡಿ.
ಶಾಂತಮ್ಮ ಅಲ್ಲ, ಯಾವ್ದಿಲ್ಲ.
ಯಾರೋ ಪಾಪ ತಾತ ಎಳ್ಬತ್ತಿ ಹಚ್ತಾ ಇದ್ದಾರೆ. ನಾನು ಎಳ್ಬತ್ತಿ ಹಚ್ಚಿದೆ, ನಾನೇನು ವಿಡಿಯೋ ಮಾಡ್ಕೊಳ್ಳಿಲ್ಲ.
ಪಾಪ ಅಪ್ಪನಿಗೆ ಮಾತಾಡು.
ನೋಡಿ, ಎಲ್ಲ ಸುತ್ತಾಡ್ತಾ ಇದ್ದಾರೆ.
ಯಾರು ನೋಡೋಣ. ಇಲ್ಲಿ ಇಲ್ಲಿ ಯಾರು ನೋಡೋಣ.
ಇವೆಲ್ಲ ಬನ್ನಿ ಮರಗಳು ಅಂತ, ಇದರಲ್ಲಿ ಶಕ್ತಿ ದೇವತೆ ಇದೆ ಅಂತ ನಾವು ನಂಬಿ ಇದಕ್ಕೆಲ್ಲ ಪೂಜೆ ಮಾಡ್ತಾ ಇರ್ತೀವಿ.
ಅಲ್ಲಿ ಇರಮ್ಮ ನಿಮಿಷ.
ಎಳ್ಳು ಬೆಲ್ಲ ಹಾಕಿ ಪೂಜೆ ಮಾಡ್ತಾ ಇರ್ತೀವಿ.
ಹೊಡೆದು ಹೊಡೆದು ಹೊಡೆದೆ ಈಗ.
ನೋಡಿ,
ಆಮೇಲೆ ಕಣ್ಣೋಗುತ್ತಂತೆ ಇತ್ತೀಚೆಗೆ.
ಇದು ತುಂಬ ಜನ ಆಗ್ತಾರೆ ಅಂತ ನಾನು ಬೇಗನೆ ಹೋಗಿದ್ದೆ. ವರ್ಷ ವರ್ಷವೂ ಲೇಟಾಗಿ ಹೋಗ್ತಾಯಿದ್ದೆ, ಆವಾಗ ಜನ ತುಂಬಿರೋರು.
ಹೊಟ್ಟೆ
ಇವತ್ತು ಸ್ವಲ್ಪ ಪರವಾಗಿರಲಿಲ್ಲ, ಅಷ್ಟೊಂದೇನು ಜನ ಇರಲಿಲ್ಲ.
ಅಲ್ಲ, ನಾವೆಲ್ಲ ಕೂತ್ಕೊಳ್ಳಿ ಈ ಕಡೆ
ಆಮೇಲೆ ಜನ ಬರ್ತಾರೆ.
ಎಲ್ಲಿ ಅಲ್ಲ ಮನೆ ಶ್ರೀರಂಗಪಟ್ಟಣ ಯಾವುದು ಬಲ್ಮುರಿ ಫಾಲ್ಸ್ ಅಲ್ವಾ?
ಇಲ್ಲೇ ಎಳ್ಬತ್ತಿ ಹಚ್ಚೋದು. ನೋಡಿ, ಎಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ಹೋಗಿದ್ದೆ ನಾನು ಕೋಟೆ ಮಾರಮ್ಮ ದೇವಿ ಅಂತ. ಇಲ್ಲಿ ಅದ್ಭುತವಾಗಿರೋ ದೇವಿ ಇದು. ಯಾಕೆಂದರೆ ಒಬ್ಬೊಬ್ಬರು ಇದು ಏನಾದರೂ ಕೇಳ್ಕೊಂಡ್ರೆ ಇದು ನೆರವೇರಿಸುತ್ತೆ ಅನ್ನೋದು ಒಂದು ನಮ್ಮ ನಂಬಿಕೆ ಪ್ರತಿದಿನವೂ ಇದೆ.
ಸೂಪರ್. ಏಯ್, ಇದು ಮಾಡ್ಬಾರ್ದು. ಇದು ನೋಡಿಸ್ತೀರಮ್ಮ ಹೆಂಗೆ ಬ್ಲಾಸ್ಟ್ ಆಗಿದೆ ಕಣ್ಣೆಲ್ಲ ಅಂತ.
ಅದಕ್ಕೆ ಇದಕ್ಕೆ ಯಾರಾದರೂ ಹರಕೆ ಮಾಡಿಕೊಂಡ್ರೆ ಅದು ತುಂಬ ಒಳ್ಳೆಯದಾಗುತ್ತೆ.
ಪಾಪ ಕಣ್ಣು ಬಿಡಲ್ಲ.
ನೋಡಿ, ಕೋಟೆ ಮಾರಮ್ಮ ದೇವಿ.
ಆನ್ಲೈನ್ ರೂಪಾಯಿ.
ದಿನ ಲಾಗ್ ಮುಗಿಸ್ತಾ ಇದ್ದೀನಿ.